Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri, welcome to my channel Gayu's Glitz. ದಿಢೀರ್ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಕಾರಣ, ಎಲ್ಲರೂ ಗದ್ವಾಲ್ ಸಿಲ್ಕ್ ಸೀರೆಗೆ ಇಷ್ಟು ರಿಕ್ವೆಸ್ಟ್ ಬರ್ತಾ ಇತ್ತು, ನನಗಂತೂ ಉತ್ತರ ಹೇಳಕ್ ಆಗ್ತಾ ಇರ್ಲಿಲ್ಲ. ಅವ್ರಿಗೆ ಅಷ್ಟು ತುಂಬಾ ರಿಕ್ವೆಸ್ಟ್ ಮಾಡಿದ್ಮೇಲೆ ಒಂದಷ್ಟು ಸೀರೆ, ಒಂದ್ ಐವತ್ ಸೀರೆ ಕಳ್ಸ್ಕೊಟ್ಟಿದ್ದಾರೆ. ಯಾರಿಗ್ ಬೇಕು ಬೇಗ ಆರ್ಡರ್ ಮಾಡಿ ಕಳ್ಸ್ಕೊಟ್ಬಿಡ್ತೀವಿ. ಇನ್ ಯಾವ್ದನ್ನು ತೋರ್ಸಲ್ಲ, ಬರೀ ಗದ್ವಾಲ್ ಸಿಲ್ಕ್ ಎಷ್ಟು ಐವತ್ ಸೀರೆ ಬಂದಿದೆ, ಐವತ್ ಸೀರೆ ತೋರಿಸ್ತೀನಿ ನಿಮ್ಗೆ. ಬೇಕಿದ್ದವರು ಬೇಗ ಬೇಗ ಆರ್ಡರ್ ಮಾಡಿ ಆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ಆ ಹಬ್ಬಕ್ಕೆ ತಲುಪುತ್ತೋ ಇಲ್ಲೋ ನಾ ಹೇಳಕ್ ಬರಲ್ಲ. ಸಾಧ್ಯವಾದಷ್ಟು ನಾಳೆನೇ ನಿಮ್ಗೆ ಪೋಸ್ಟ್ ಮಾಡೋ ಒಂದು ವ್ಯವಸ್ಥೆ ಮಾಡ್ತೀವಿ. ನಾಳೆ ಅಂದ್ರೆ ಶನಿವಾರದ ದಿನ ಕಳಿಸ್ಕೊಡ್ತೀವಿ. ನೋಡೋಣ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೋಸ್ಟ್ ಡಿಮ್ಯಾಂಡ್ ಅಲ್ಲಿರೋ ಸೀರೆ ಈ ಮೆಜೆಂಟಾ ಕಲರ್ದು ಬ್ರೌನ್ ಬಾರ್ಡರ್ ಗದ್ವಾಲ್ ಸಿಲ್ಕ್ ಅಂದ್ರೆ ಗೊತ್ತಲ್ಲ, ನೀವ್ ಯಾವ ರೀತಿ ಉಟ್ಕೊಂಡು ಹೊರಲಾಡಿದ್ರು ಸುಕ್ಕಾಗಲ್ಲ. ಹೇಗಿತ್ತು ನೋಡಿ, ನಿಮ್ ಎದುರಿಗೆ ತೋರಿಸ್ತೀನಿ. ಕ್ರಶ್ ಮಾಡ್ತೀನಿ, ಪೂರ್ತಿ ಪೂರ್ತಿ ಕ್ರಶ್ ಮಾಡಿದ್ದೀನಿ ಸೀರೆನ. ಹೇಗಿತ್ತೋ ಹಾಗಾಯ್ತು ಸೀರೆ. ಇದೇ ಇದು ಒಂದು ವಿಚಾರಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇದಕ್ಕೆ ಬರೋದು ಗ್ರ್ಯಾಂಡ್ ಆಗಿರುವಂತ ಸೆರಗು ಮತ್ತೆ ಕಾಂಟ್ರಾಸ್ಟ್ ಬ್ಲೌಸು. ಬ್ಲೌಸಿಗೆ ಇದೇ ಬಾರ್ಡರ್ ಬಂದಿರುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಇದ್ರಲ್ಲಿ ಸುಮಾರು ಕಲರ್ಸ್ ಬಂದಿದೆ, ತೋರಿಸ್ಬಿಡ್ತೀನಿ ಬೇಗ ಬೇಗ. ಇದಿಷ್ಟಿದೆ ಮೆಜೆಂಟಾದಲ್ಲಿ, ಯಾರಿಗೆ ಬೇಕು ಆರ್ಡರ್ ಮಾಡಿ. ರಾಯಲ್ ಬ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. ಕಾಂಬಿನೇಷನ್ ನೋಡಿ, ನಿಜವಾಗ್ಲೂ ನಾವು ಹುಟ್ಟ ಮೇಲೆ ಅಂತೀರ ನೀವು ಚೆನ್ನಾಗಿದೆ, ಇದೆಲ್ಲಿ ತಗೊಂಡ್ರಿ, ಯಾವ್ದು ನಮಗೂ ಬೇಕು ಅಂತ. ಆ ಲಕ್ಕಿ ಪೀಪಲ್ ಸಿಗತ್ತೆ ಅಷ್ಟೇ ಇವಾಗ ಸೀರೆ. ಅವ್ರು ಹೇಳ್ತಾರೆ ಸಿಕ್ಕಾಪಟ್ಟೆ ಹೈದ್ರಾಬಾದ್ ಆರ್ಡರ್ ಇದೆ ಮೇಡಮ್, ಎಲ್ಲ ಅಲ್ಲಿ ಕಳ್ಸ್ಕೊಡ್ತಾ ಇದೀವಿ ಅಂತ. ಸೊ ಇದು ಮೆಜೆಂಟಾ ಮತ್ತೆ ಸಾರಿ ಬ್ಲೂ ಮತ್ತೆ ಬ್ರೌನ್. ಇಲ್ಲಿ ನೋಡಿ, ಇದ್ರಲ್ಲಿ ಒಂದು ನೂಲಿದೆ ಹೊರಗಡೆ, ಅಂದ್ರೆ ಗಂಟು ಮಗ್ಗದ್ದಿದು, ಹಾಗಾಗಿ ನಿಮ್ಗೆ ಈ ತರ ಕಾಣಿಸುತ್ತೆ, ಮಿಸ್ಟೇಕ್ ಮಾಡ್ಕೋಬಿಡಿ. ಇದು ಆಲಿವ್ ಗ್ರೀನ್ಗೆ ಸೂಪರ್ ಕಾಂಬಿನೇಷನ್, ಬ್ರೌನ್ ಕಲರ್ ಸೆರಗು ಮತ್ತೆ ಬ್ರೌನ್ ಕಲರ್ ಬ್ಲೌಸು ಬ್ಯೂಟಿಫುಲ್. ಹಾಗೆ ಮೆರೂನ್ ಕಲರ್ ಸೀರೆ, ಒಂದೊಂದು ಬುಟ್ಟ ಬ್ಯೂಟಿಫುಲ್ ಅಪ್ಪ. ಕಲರ್ಸ್ ಮಾತ್ರ ಸಖತ್ತಾಗಿದೆ. ಹಬ್ಬಕ್ಕಂತೂ ಹೇಳ್ ಮಾಡಿದಂತ ಕಲೆಕ್ಷನ್ ಇದು, ಸೂಪರ್ ಆಗಿದೆ. ಇದು ಮೆರೂನ್ ಮತ್ತೆ ಬ್ರೌನ್. ಗ್ರೀನ್, ಬಾಟಲ್ ಗ್ರೀನ್ ಸೀರೆಗೆ ಬ್ರೌನ್ ಕಲರ್ ಸೆರಗು, brown colour blouse, combination super. ಸುಕ್ಕ ಆಗದೆ ಇರೋಂತ ಗದ್ವಾಲ್ ಸಿಲ್ಕ್ ಸಾರಿ. ಇಲ್ಲೊಂದು ಪೇಸ್ಟಲ್ ಕಲರ್ ಸೀರೆ ಇದೆ, ಏನ್ ಚೆನ್ನಾಗಿದೆ ಕಾಂಬಿನೇಷನ್ ನೋಡಿ. ಇದಕ್ಕೆ ಬ್ರೌನ್ ಅಂತೂ ಸಕ್ಕದಾಗಿ ಸೂಟ್ ಆಗ್ತಾ ಇದೆ, ಯಾರು ಉಟ್ರು ಚೆನ್ನಾಗಿ ಕಾಣಿಸುತ್ತೆ, ಸಕ್ಕದಾಗಿದೆ ಸೀರೆ ಇದು ನೋಡಿ. ಹಾಗೆ ಮೋಸ್ಟ್ ರಿಕ್ವೆಸ್ಟೆಡ್ ಸೀರೆ ಇದು, ಆ ಮಸ್ಟರ್ಡ್ ಕಲರ್ ಅಂತ ಹೇಳ್ಬೋದು, ಗೋಲ್ಡ್ ಕಲರ್ ಅಂತ ಹೇಳ್ಬೋದು. ಬ್ರೌನ್ಗೂ ಇದಕ್ಕೂ ಆಹಾ ಒಂದೆರಡು ಕಲರ್, ಎರಡ್ ಸೀರೆ ಇದೆ, ಯಾರಿಗ್ ಹೋಗುತ್ತೋ ಗೊತ್ತಿಲ್ಲ. ಹಾಗೆ ಇದು ಆರೆಂಜ್ ಅಂತ ಹೇಳ್ಬೋದಾ ನೋಡಿ, ಈ ಕಲರ್ಗೆ ಬ್ರೌನ್ ಕಲರ್ ಎಷ್ಟು ಚೆನ್ನಾಗಿದೆ ಅಲ್ಲ ಸೀರೆ. ಇದನ್ನ ತಗೊಂಡವರೆಲ್ಲ thanks ಹಾಕಿದಾರೆ ನಂಗೆ, ಮ್ಯಾಮ್ ತುಂಬಾ ಚೆನ್ನಾಗಿದೆ ಸೀರೆ ಅಂತ ಹೇಳಿ. ಯಾವಾಗ ತರಿಸ್ತೀರ ಅಂತ. ಮೊನ್ನೆ ಮ್ಯೂಸಿಕ್ ಫಂಕ್ಷನ್ ಇದ್ದಾಗೂ ಅಷ್ಟೇ, ಅಲ್ಲಿಗೆ ಬಂದಿದ್ದ ಲೇಡೀಸ್ ಎಲ್ಲ ನಂಗೆ ಕೇಳ್ತಾರೆ, ಮ್ಯಾಮ್ ಗದ್ವಾಲ್ ಸಿಲ್ಕ್ ತರಿಸ್ಕೊಡಿ ಅಂತ ಬಂದಿದೆ. ಹಾಗೆ ಬ್ಲೂ ಕಲರ್, ಈ ಬ್ಲೂ ಕೂಡ ಬ್ರೌನ್ ಕಲರ್, ಈ ಇದೇನೋ ಗೊತ್ತಿಲ್ಲ, ಬ್ರೌನ್ ಎಲ್ಲದಕ್ಕೂ ಸೂಟ್ ಆಗ್ತಾ ಇದೆ, ಬ್ರೌನ್ ಕಲರ್ ಬಾರ್ಡರ್.
ಹ್ಮ್ ಹಾಗೆ ಇಲ್ಲಿ ಒಂದು ನೋಡ್ಬೋದು, ಹ್ಮ್ ಲ್ಯಾವೆಂಡರ್ ಅಲ್ಲ ಪಿಂಕು ಅಲ್ಲ, ಆ ತರ ಒಂದ್ ಸೀರೆಗೆ ಬ್ರೌನ್ ಕಲರ್ ಬಾರ್ಡರ್ ಬಂದಿದೆ. ಸಖತ್ತಾಗಿದೆ ಕಾಂಬಿನೇಷನ್. ಹಾಗೆ ಒಂದು ಗ್ರೀನ್ ಕಲರ್ ಸೀರೆ, ರಾಮ ಗ್ರೀನ್ ಅಂತಾನೆ ಹೇಳ್ಬೋದು. Brown colour border, brown colour ಸೆರಗು, ಬ್ರೌನ್ ಕಲರ್ ಬ್ಲೌಸ್, ಬ್ಯೂಟಿಫುಲ್ ಸೀರೆ. ಹಾಗೆ ಒಂದೇ ಒಂದು ಗ್ರೇ ಕಲರ್ ಸೀರೆ ಇದೆ, ಸಖತ್ತಾಗಿದೆ ಇದು. ಯಾರಿಗ್ ಹೋಗೋದು ಗೊತ್ತಿಲ್ಲ, ಅಫಿಷಿಯಲ್ ಕಲರ್ ಸೀರೆ ಇದು, ಸಖತ್ತಾಗಿದೆ, ಕ್ರಶ್ ಆಗಲ್ಲ. ನೀವ್ ಯಾವ ಫಂಕ್ಷನ್ಗಾದ್ರೂ ಉಟ್ಕೋಬಹುದು, ರೇಷ್ಮೆ ಸೀರೆನ ಮೀರ್ಸೋ ಅಂತ ಸೀರೆ. ಹಾಗೆ ಆಲಿವ್ ಅಲ್ಲಿ ಸೇಮ್ ಸೀರೆ, ಇದ್ರಲ್ಲಿ ಒನ್ ಡಿಫ್ರೆನ್ಸ್ ಅಂದ್ರೆ ಬಾರ್ಡರ್ ಮಧ್ಯದಲ್ಲಿ ಬುಟ್ಟ ಬಂದಿದೆ. ಸೇಮ್ ಗದ್ವಾಲ್ ಸಿಲ್ಕ್ ಸೀರೆ, ಗದ್ ಅದೇ ಸೀರೆನೆ ಬುಟ್ಟ ಬಂದಿದೆ, ಸ್ವಲ್ಪ ಇನ್ನ ಸ್ವಲ್ಪ ರಿಚ್ ಮಾಡಿದ್ದಾರೆ. ಒಂದೊಂದು ಬುಟ್ಟ ಮಧ್ಯದಲ್ಲಿ ಬಂದಿದೆ. ಇದು ಇನ್ನ ಗ್ರ್ಯಾಂಡ್ ಅನ್ಸುತ್ತೆ ಸೀರೆ. ಕಾಸ್ಟ್ ಮಾತ್ರ ಸೇಮು, ಸಖತ್ತಾಗಿದೆ ಸೀರೆ ಇದು. ಹಾಗೆ ಲ್ಯಾವೆಂಡರ್ ಕಲರ್ ಗದ್ವಾಲ್ ಸಿಲ್ಕ್ ಸೀರೆಗೆ ಅಗೇನ್ ಸೀರೆ ಮಧ್ಯ ಸಾರಿ ಬಾರ್ಡರ್ ಮಧ್ಯದಲ್ಲಿ ಬುಟ್ಟ ಬಂದಿದೆ. ನೋಡಿ ಹೇಗಿದೆ ನೋಡಿ, ಸಕ್ಕತ್ತಾಗಿದೆ. ಹಾಗೆ ಇನ್ನೊಂದು ಗೋಲ್ಡನ್ ಅಥವಾ ಮಸ್ಟರ್ಡ್ ಕಲರ್ ಸೀರೆಗೆ ಆ ಮೆರೂನ್ ಕಲರ್ ಬಾರ್ಡರ್, ಏನ್ ರಿಚ್ ಆಗಿದೆ ಸೀರೆ ಇದು, ಸೂಪರ್. ಬುಟ್ಟ ಬಂದಿದೆ ಮಧ್ಯದಲ್ಲಿ, ಕನ್ಫ್ಯೂಸ್ ಆಗ್ಬೇಡಿ, ಬುಟ್ಟ ಬರ್ದೇ ಇರೋ ಸೀರೆನೂ ಇದೆ, ಬುಟ್ಟ ಬಂದಿರೋ ಸೀರೆನೂ ಇದೆ. ಹಾಗೆ ಸೇಮ್ ಗದ್ವಾಲ್ ಸಿಲ್ಕ್ ಅಲ್ಲಿ ಪರ್ಪಲ್ ಬಾರ್ಡರ್, ಎಷ್ಟು ಚೆನ್ನಾಗಿದೆಲ್ಲ, ಒಂದಕ್ಕಿಂತ ಒಂದು ಕಾಂಬಿನೇಷನ್ ಸೂಪರ್. ಪರ್ಪಲ್ ಬಾರ್ಡರ್ ಬಂದಿದೆ, ಅದೇ ಮಸ್ಟರ್ಡ್ ಕಲರ್ ಸೀರೆಗೆ purple colour border, purple colour ಸೆರಗು, ಪರ್ಪಲ್ ಕಲರ್ದು blouse. Beautiful green, beautiful beautiful green colour ಸೀರೆಗೆ ಪರ್ಪಲ್ ಸೆರಗು, ಪರ್ಪಲ್ ಬ್ಲೌಸು, ಪರ್ಪಲ್ ಸೆರಗು, ಸೂಪರ್ ಆಗಿದೆ. ಹಾಗೆ ಪಿಕಾಕ್ ಗ್ರೀನ್, ಏನ್ ಚೆನ್ನಾಗಿದೆ ಅಲ್ಲ ಕಲರು ನೋಡಿ, ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಆ ಕಲರ್ ನೋಡಿ, ಆ ಬುಟ್ಟ ನೋಡಿ ಏನ್ ಚೆನ್ನಾಗಿದೆ. ಹಾಗೆ ಮೋಸ್ಟ್ ರಿಕ್ವೆಸ್ಟೆಡ್ ಚೆಟ್ಟಿನಾಡ್ ಬಾರ್ಡರ್. ಈ ಚೆಟ್ಟಿನಾಡ್ ಸಾರೀಸ್ ಅಲ್ಲಿ ಇದೇ ತರ ಬಾರ್ಡರ್ ಬರುತ್ತೆ. ಗದ್ವಾಲ್ ಸಿಲ್ಕಿಗೆ ಈ ತರ ಬಾರ್ಡರ್ ಕೊಟ್ಟಿದ್ದಾರೆ, ರಿಚ್. ನನಗೆ ಈ ತರ ಬಾರ್ಡರ್ ಬಹಳ ಇಷ್ಟ ಆಯ್ತು. ಇದರಲ್ಲಿ ಗ್ರೇಗೆ brown colour border, brown colour ಸೆರಗು, ಬ್ರೌನ್ ಕಲರ್ ಬ್ಲೌಸ್. ಸೆರಗು ಮತ್ತು ಬ್ಲೌಸ್ ಅಲ್ಲಿ ಏನ್ ಡಿಫ್ರೆನ್ಸ್ ಇರಲ್ಲ, ಬಾರ್ಡರ್ ಮಾತ್ರ ಚೇಂಜ್. ಮೆಜೆಂಟಾ ಕಲರ್ದು ನೋಡಿ ಸಕ್ಕತ್ತಾಗಿದೆ. ಮೆಜೆಂಟಾ ಕಲರ್ ಸೀರೆಗೆ ಬ್ರೌನ್ ಕಲರ್ದು ಬಾರ್ಡರ್. ಬಾಟಲ್ ಗ್ರೀನ್ ಕಲರ್ ಸಾರಿಗೆ again same brown colour border. ಇದು ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ಆದ್ರೆ ಆಲ್ಮೋಸ್ಟ್ ಗ್ರೀನ್ಗೆ ಪಿಂಕ್ ಕಲರ್ saree sarees ಇದೆ. ಇದು ನೋಡಿ ಮೆರೂನ್ ಎಷ್ಟು ಚೆನ್ನಾಗಿದೆ. Same border, golden colour saree, maroon colour border, super ಆಗಿದೆ ಅಲ್ಲ. ಲ್ಯಾವೆಂಡರ್ ಕಲರ್ ಸೀರೆಗೆ again brown colour border, super ಸೀರೆ ಇದು. ಬ್ಲೂ ಕಲರ್ ಸೀರೆಗೆ again brown colour border, super ಆಗಿದೆ ಅಲ್ವಾ. ಒಂದ್ ರೀತಿ ಆ ಬ್ರಿಕ್ ಕಲರ್ ಅಂತಾನೆ ಹೇಳ್ಬೋದು ಇದನ್ನ. ಈ ಬ್ರಿಕ್ ಕಲರ್ ಸೀರೆಗೆ ಬ್ರೌನ್ ಕಲರ್ ಬಾರ್ಡರ್ ಸಖತ್ತಾಗಿದೆ ಅಲ್ಲ, ಕಲರ್ ಡಿಫರೆಂಟ್ ಆಗಿದೆ ಇದು. ಹಾಗೆ ಸೇಮ್ ಗದ್ವಾಲ್ ಸಿಲ್ಕ್ ಚೆಕ್ಸ್ ಬಂದಿದೆ ಸೀರೆಯಲ್ಲಿ. ಸೇಮ್ ಬಾರ್ಡರ್, ಸೇಮ್ ಸೀರೆ, ಚೆಕ್ಸ್ ಮಾತ್ರ ಡಿಫ್ರೆನ್ಸ್. ಇದು ಇನ್ನೂ ರಿಚ್ ಆಗಿರುತ್ತೆ ಅಲ್ವಾ ಸೀರೆ ನೋಡಿ. ಇದ್ರದ್ದು ಸೆರಗು ಮತ್ತೆ ಬ್ಲೌಸ್ ಎಲ್ಲ ಸೇಮ್, ಚೆಕ್ಸ್ ಮಾತ್ರ ಬಂದಿದೆ. ಚೆಕ್ಸ್ ಅಲ್ಲಿ ಬ್ರಿಕ್ ರೆಡ್ ಮತ್ತೆ ಗ್ರೀನ್.
Purple ಮತ್ತೆ ಗ್ರೀನ್, ವಾವ್, ಪರ್ಪಲ್ ಮತ್ತೆ green colour border. Grey colour ಸಾರಿಗೆ green colour border, beautiful. Full dark navy blue ಸಾರಿಗೆ green colour border. ಈ ಬ್ಲೂ ನಾನು ತಗೊಂಡಿದ್ದು ಸೀರೆ ಇದು, ಇದಕ್ಕೆ ಆ ತರ ಬಾರ್ಡರ್ ಬಂದಿತ್ತು, ಇದು green border. Wow, royal blue, royal ಬ್ಲೂಗೆ green colour ಸಕ್ಕತ್ತಾಗಿದೆಲ್ಲ combination, different ಅನ್ಸ್ತಾ ಇದೆ. ಈ ಕಾಂಬಿನೇಷನ್ ನಾನು ನೋಡಿಲ್ಲ, ತುಂಬಾ ಚೆನ್ನಾಗಿದೆ. ಪಿಂಕ್ ಕಲರ್ ಸಾರಿಗೆ ಗ್ರೀನ್ ಕಲರ್ ಬಾರ್ಡರ್, ಸೂಪರ್. ಹಾಗೆ ಪೇಸ್ಟಲ್ ಕಲರ್ ಸೀರೆ, ವಾವ್, ಇದಂತೂ ತುಂಬಾ ಚೆನ್ನಾಗಿದೆ. ಪೇಸ್ಟಲ್ ಕಲರ್ ಸೀರೆಗೆ ಗ್ರೀನ್ ಕಲರ್ ಬಾರ್ಡರ್ ನೋಡಿ, ಸೂಪರ್. ಹಾಗೆ ಆರೆಂಜ್ ಕಲರ್ ಸೀರೆ, ಗ್ರೀನ್ ಕಲರ್ ಬಾರ್ಡರ್, ಬ್ಯೂಟಿಫುಲ್.